ಎಲ್ಲರಿಗೂ ನಮಸ್ಕಾರ. ಅವರ್ಗೀಯ ವ್ಯಂಜನಗಳು ಅಂದರೆ ಅನ್ಕ್ಲಾಸಿಫೈಡ್ ಕಾನ್ಸೊನೆಂಟ್ಸ್, ಇದರ ಬಗ್ಗೆ ತಿಳಿದುಕೊಳ್ಳೋಣ. ಒಂದು ಗುಂಪು ಅಥವಾ ಒಂದು ವರ್ಗಕ್ಕೆ ಸೇರಿಸಲು ಬಾರದ ವರ್ಣಮಾಲೆಯ ಕೊನೆಯ 9 ಅಕ್ಷರಗಳನ್ನು ಅವರ್ಗೀಯ ವ್ಯಂಜನಗಳು ಅಂತೇಳಿ ಕರಿತೀವಿ. ನಾವು ಈಗಾಗಲೇ ವರ್ಗೀಯ ವ್ಯಂಜನಗಳಲ್ಲಿ ನೋಡಿರುವ ಹಾಗೆ ಅದರಲ್ಲಿ ವರ್ಗಗಳನ್ನಾಗಿ ವಿಂಗಡಣೆ ಮಾಡಿದ್ದೀವಿ ಅದರ ಅಕ್ಷರಗಳ ಅನುಸಾರವಾಗಿ. ಆದರೆ ಈ ಒಂದು 9 ಅಕ್ಷರಗಳನ್ನು ಯಾವ ಒಂದು ವರ್ಗಕ್ಕೂ ಕೂಡ ಸೇರಿಸಲು ಸಾಧ್ಯವಾಗುವುದಿಲ್ಲ. ಅಂತಹ ಅಕ್ಷರಗಳನ್ನು ಅವರ್ಗೀಯ ವ್ಯಂಜನ, ಅವರ್ಗೀಯ ಅಂದರೆ ವರ್ಗವನ್ನು ಮಾಡಲೇ ಇರುವಂತಹ ವ್ಯಂಜನಗಳು. ಯ, ರ, ಲ, ವ, ಶ, ಶ, ಸ, ಹ, ಳ 9 ಅಕ್ಷರಗಳನ್ನು ಅವರ್ಗೀಯ ವ್ಯಂಜನಗಳು ಅಂತ ಹೇಳಿ ಕರಿತೀವಿ. ಮುಂದಿನ ಒಂದು ಪಾಠದಲ್ಲಿ ಮುಂದಿನ ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಧನ್ಯವಾದಗಳು.